Hi hello, welcome back our YouTube channel. ನಾನು ನಿಮ್ಮ anju sathish. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸಾರಿ, ನಾನು ತುಂಬ ದಿನ ಆದಮೇಲೆ ವ್ಲಾಗ್ನ ಅಪ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋ ಮಾಡ್ಕೊತಿದ್ದೆ, ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ವಿಡಿಯೋ ಮಾ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಬನ್ನಿ ಫ್ರೆಂಡ್ಸ್, ಇವತ್ತು ಇದಾಗಿರುತ್ತೆ ಎರಡು ದಿನ ದಿನ ಎರಡು ದಿನದ ಮೂರು ದಿನದ ವೀಡಿಯೋ. ಬನ್ನಿ ಫ್ರೆಂಡ್ಸ್, ಈಗ ನಮ್ಗೆ ಪ್ಲೇ ಹೋಮ್ಗೆ ಹೋಗ್ತಾ ಇದ್ದಾನೆ, ಅವ್ರ ಅಪ್ಪನೇ ಬೇಕು ಅಂತ ಹೇಳಿ ಅಪ್ಪನ ಊರಿಂದ ಕರೆಸ್ಕೊಂಡು ಹೋಗ್ತಾ ಇದ್ದಾನೆ. ಪ್ಲೇ ಹೋಮ್ ಅಂದರೆ ಇಲ್ಲೇ ಕೂಸಿನ ಮನೆ ಅಂತ ಗೌರ್ಮೆಂಟ್ ಕಡೆಯಿಂದ ಮಾಡಿದ್ದಾರೆ. ಸೊ ಅಂಗನವಾಡಿ ಥರ ಸ್ವಲ್ಪ ಬೆಳಿಗ್ಗೆ ಹತ್ತುವರೆಗೆಲ್ಲ ಹೋಗಿ ಮೂರುವರೆ ತನಕ ಕೂತಿದ್ದು ಬರ್ತಾನೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಆಯ್ತನಿ.
ಅವ್ರ ಪಪ್ಪನ ಗಾಡಿ ಬೇಡ ನನಗೆ, ಅಮ್ಮನ ಗಾಡಿನೇ ಬೇಕು ಅಂತ ಹೇಳಿ ಆ ಗಾಡಿಯಿಂದ ಈ ಗಾಡಿ ಕರ್ಕೊಂಡು ಬಂದು ಇದ್ರಲ್ಲಿ ಹೋಗ್ತಾ ಇದ್ದಾನೆ.
ಹತ್ತಿಸ್ಲಾ?
ಬೇಗ ಹೋಗಿ ಹತ್ತಿಸಿ ಹತ್ತಿಸ್ಕೊಂಡು ಯಾವುದು ಬಂದಾರ ಹಾಕಿ ಹಾಕ್ತಿರು.
ಹ್ಞೂ, ಬಾಯ್.
ಬರ್ತೀವಿ.
ಖಾಲಿ ಇದೆಲ್ಲ ತುಂಬಿಸಿ, ಖಾಲಿ ಇದೆ.
ಅವ್ರು ಹೋದರು. ತಾತ ಮಗನಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಫುಲ್ ಒಂದು ಬಾಕ್ಸ್ ಬಾಕ್ಸು ಕೇಕ್ ತಂದಿದ್ದಾರೆ, ಪ್ಲಮ್ ಕೇಕು. ನಾನು ಜಾಸ್ತಿ ಕೇಕ್ ಕೊಡೋದಿಲ್ಲ, ಸೊ ಅವನು ಯಾವುದನ್ನು ಅಷ್ಟು ಇಷ್ಟ ಇಂಟ್ರೆಸ್ಟಾಗಿ ತಿನ್ನೋದೆಲ್ಲ ತಿಂದರು ಒಂದೋ ಎರಡೋ ಅಷ್ಟೇ. ಅವ್ರ ತಾತ ಫುಲ್ಲು ಬಾಕ್ಸ್ನೇ ತಗೊಬಂದಿದ್ದಾರೆ. ಏನೋ ಒಂಥರ ಖುಷಿ ಅಲ್ವಾ ತಾತಂದಿರಿಗೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಒಂದು ಪ್ಲೇ ಹೋಮ್ಗೆ ಅಂಗನವಾಡಿಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ. ಸೊ ನಾನು ಅದಕ್ಕೆ ಏನಕ್ಕಪ್ಪ ಇಷ್ಟೊಂದು ತಗೊಬಂದಿದ್ದೀರಾ ಅಂತ ಹೇಳ್ತಿ ಹೇಳ್ತಾ ಇದ್ದೆ. ಒಂದೊಂದು ದಿನ ಮೂವತ್ತೈತೆ, ಮೂವತ್ತು ಒಂದು ತಿಂಗ್ಳಿಗೆ ಸರಿ ಹೋಗುತ್ತೆ, ಒಂದೊಂದು ದಿನ ಒಂದೊಂದು ದಿನ ಹಾಕಿ ಕಳಿಸು ಅಂತ ಹೇಳ್ತಾಯಿದ್ರು. ಬಟ್ ನಾನು ಡೈಲಿ ಹಾಕಿ ಕಳಿಸ್ತಿರಲ್ಲ, ಅವ್ನಿಗೆ ಯಾವಾಗಾದರೂ ಬೇಕು ತಿನ್ನಬೇಕು ಅನ್ನಿಸ್ದಾಗ ಮಾತ್ರ ಕೊಡ್ತಿದ್ದೆ. ಫ್ರೆಂಡ್ಸ್ ಬನ್ನಿ, ಇದು ನೆಕ್ಸ್ಟ್ ಡೇ ವೀಡಿಯೋ. ನಮ್ಮೂರಲ್ಲಿ ಅದೇ ಒಂದು ದೇವ್ರ ಪೂಜೆ ಇತ್ತು. ಸೊ ಮಕ್ಕಳು ತಿಮ್ಮಪ್ಪನ ಪೂಜೆ ಅಂತ ಹೇಳಿ ದೇವಸ್ಥಾನದ್ದು. ವರ್ಷದಲ್ಲಿ ಮಳೆ ಬರಲಿಲ್ಲ ಅಂದಾಗ ಈ ಹಬ್ಬನ ಮಾಡ್ತಾರೆ, ಪೂಜೆನ ಮಾಡ್ತಾರೆ. ನೋಡೋಣ ಇವಾಗ ಪೂಜೆಯಿಂದ ಮಳೆ ಬರುತ್ತೋ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಈ ದೇವಸ್ಥಾನ ಹತ್ರನೇ ಇಲ್ಲೇ ವಾ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಬಿಸಿಲಿರೋದ್ರಿಂದ ಸೊ ಗಾಡೀಲಿ ಹೋಗ್ತಾಯಿದ್ವಿ. ಮೊದಲು ಅಮ್ಮ ಅಪ್ಪನನ್ನು ಬಿಟ್ಬಿಟ್ಟು ಬರ್ತೀನಿ, ಆಮೇಲೆ ಅಮ್ಮನ ಕರ್ಕೊಂಡು ಹೋಗ್ತೀನಿ ಅಂದರು. ಅಲ್ಲೇ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮುಗಿಸ್ಕೊಂಡು ಊಟ ಕೂಡ ಅಲ್ಲೇ ಮುಗಿಸ್ಕೊಂಡು ಬರ್ತೀವಿ. ಫುಲ್ ಎಲ್ಲ ಯಾರ್ಯಾರು ಹೋಗ್ತಾರೆ ಅವರಿಗೆಲ್ಲ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಆಗಿತ್ತು.
ಬನ್ನಿ ಫ್ರೆಂಡ್ಸ್, ಹೇಗಾಗುತ್ತೆ ದೇವಸ್ಥಾನ ಪೂಜೆ ಅಂತ. ನೀನು ಇದು ಬಂದು ಸ್ಯಾಟರ್ಡೇ ಮಾಡೋದು ಯಾವಾಗಲೂ, ಶನಿವಾರ ಮಕ್ಕಳು ತಿಮ್ಮಪ್ಪ ಅಂತ. ಅದಕ್ಕಿಂತ ಮುಂಚೆ ಇಲ್ಲಿ ಮನೆ ಹತ್ರ ಒಂದು ಬಸವನ್ನ ಕರ್ಕೊಂಡು ಬರ್ತಾರೆ. ಆ ಬಸವನಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಆಮೇಲೆ ಹೊರಡೋದು. ಸೊ ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ನಾನು ಫಸ್ಟು ಹೊರಡೋ ವಿಡಿಯೋನೇ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಬಸವಂದು ಪೂಜೆ ಮಾಡ್ತಾರೆ. ಅಪ್ಪ ಬೈತಾಯಿದ್ರು, ಫೋನು ಫೋನು ಅಂತ ಯಾವಾಗಲೂ ಫೋನ್ ಇಟ್ಕೊತೀಯಲ್ಲ, ಮಗುನ ಇಟ್ಕೊಂಡು ಕೂತ್ಕೊ ಅಂತ. ಮಗು ಮುಂದೆ ಕೂತೈತೆ ಬಿಡಪ್ಪ ಏನಾಗಲ್ಲ ಅಂತ ಹೇಳಿ ನಕ್ಕೊಂಡು ಹೋಗ್ತಾಯಿದ್ದೆ. ಹಾಗೆ ಬಸವನು ಕೂಡ ಮನೆ ಮುಂದೆ ಬಂದಿತ್ತು. ಫುಲ್ಲು ಬಿಸಿಲಲ್ಲಿ ಊರೆಲ್ಲ ತಿರುಗಿರುತ್ತಲ್ವ, ಅದಕ್ಕೆ ಮನ್ ಎಲ್ಲರ ಮನೆ ಮುಂದೆ ಕಾಲಿಗೆ ಮತ್ತು ಬಸವನ ಇಟ್ಕೊಬಂದಿರೋರಿಗೆ ನೀರೆಲ್ಲ ಹಾಕಿ ಸ್ವಲ್ಪ ಇದು ಮಾಡ್ತೀವಿ. ಎಷ್ಟೇ ನೀರು ಹಾಕಿದ್ರು ಅಥವಾ ಆ ರೋಡಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಗೈಸ್, ಯಪ್ಪ ಹೆವಿ ಬಿಸಿಲು. ಒಂದು ಐದು ನಿಮಿಷ ಪೂಜೆ ಮಾಡೋಷ್ಟರಲ್ಲಿ ಅಪ್ಪ ಅಂತ ಅನಿಸ್ಬಿಟ್ಟಿತ್ತು. ನಾನು ಆಗ್ತಾನೆ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ಅಪ್ಪನೇ ಎಲ್ಲ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ನೋಡಿ ನನ್ನ ಮಗ ನನ್ನ ಹಿಂದೆ ಆ ಬಿಸಿಲಲ್ಲಿ ನನ್ನ ಹಿಂದೆಯೇ ತಿರುಗುತ್ತೆ. ನೋಡೋಣ ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವಾಗಲೂ ಸ್ವಲ್ಪ ಸೋನೆನಾದರೂ ಬರ್ತಿತ್ತು ಈ ರೀತಿ ಪೂಜೆ ಮಾಡಿದಾಗ. ಈ ವರ್ಷ ಯಾಕೋ ನಮ್ಮ ಕಡೆ ಮಳೆನೇ ಆಗಿಲ್ಲ ಅಂತ ಹೇಳಿ ಮಾಡ್ತಾಯಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಈ ಕೊನೆ ವೀಡಿಯೋ ಈ ವಿಡಿಯೋನ ಕೊನೆವರೆಗೂ ನೋಡಿ ಹೇಗಾಗುತ್ತೆ, ಮಳೆ ಬರುತ್ತಾ ಬರಲ್ವ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ಇದೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಇದೆ ನೋಡಿ ಫ್ರೆಂಡ್ಸ್ ನಮ್ಮೂರಿನ ಮಕ್ಕಳು ತಿಮ್ಮಪ್ಪನ ದೇವಸ್ಥಾನ. ಈ ದೇವಸ್ಥಾನ ಬಂದು ಚಿಕ್ಕದಾಗಿ ಒಂದು ಕಲ್ಲು ಕೆಳಗಡೆ ಇತ್ತು. ಇವಾಗ ಸ್ವಲ್ಪ ವರ್ಷಗಳ ಹಿಂದೆ ಹಿಂಗೆ ದೇವಸ್ಥಾನ ಕಟ್ಟಿ ವರ್ಷ ವರ್ಷ ಈ ಥರ ಪರ ಮಾಡಿ ಪೂಜೆ ಮಾಡ್ತಾರೆ. ಎಲ್ರಿಗೂ ಊಟ ಹಾಕಿ ನಾವಂತೂ ಶನಿವಾರ ಆ ಥರ ಎಲ್ಲ ಬಂತು ಅಂದರೆ ದೇವಸ್ಥಾನ ಹತ್ರ ಬಂದು ಆಟ ಆಡ್ಕೊಂಡು, ಹೆಚ್ಚಿನ ಮರ ಇತ್ತು ದೇವಸ್ಥಾನ ಹತ್ರ, ಅದನ್ನೆಲ್ಲ ತಿನ್ ಕಿತ್ಕೊಂಡು ತಿನ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ವಿ. ಊಟಕ್ಕಂತೂ ಫುಲ್ಲು ರಶ್ ಇತ್ತು. ನಾನು ಬೇಗ ಬಂದು ಒಂದು ಸೀಟ್ ಇಟ್ಕೊಂಡು ಕೂತ್ಕೊಬಿಟ್ಟೆ. ತನಿ ಕರ್ಕೊಬಂದಿದ್ದೆ, ತನಿ ನಾನು ಇಬ್ಬರೇ ಅಷ್ಟೇ ಕೂತಿದ್ದು. ಆಮೇಲೆ ಅಪ್ಪ ಅಮ್ಮ ಬರ್ತಾರೆ, ಆಗ ನಾನು ಮಕ್ಳು ತನಿ ನೋಡ್ಕೊಂಡ್ರೆ ಮಕ್ಕಳು ನೋಡ್ಕೊಂಡ್ರೆ ಅವ್ರು ಊಟ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ನಾನು ಬೇಗ ಊಟಕ್ಕೆ ಬಂದು ಕೂತ್ಕೊಂಡೆ. ಇನ್ನೂ ಸ್ವಲ್ಪ ಜನ ಮಾಡ್ತಾಯಿದ್ರು. ಇಲ್ಲ ಅಂದರೆ ಅರ್ಧ ಗಂಟೆ ಒನ್ ಅವರ್ ಕಾಯ್ತಾನೆ ಇರಬೇಕಾಯ್ತದೆ, ಒಬ್ರು ಆಗಲಿ ಆಗಲಿ ಅಂತ. ಸೊ ನೋಡಿ ನಾನು ಊಟ ಮುಗಿಸ್ಕೊಂಡು ಬಂದು ಇಲ್ಲಿ ತನ್ನ ಧನಿಷ್ನ ಕೂರಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ತನಿ ಬಂದು ಅಮ್ಮ ಚಿಕ್ಕಪ್ಪ ಕರ್ಕೊಂಡೋದ್ರು, ಇಬ್ಬರು ಆಟ ಮಾಡ್ತಾರೆ, ನಾನು ಒಬ್ಬನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮನೆಗೆ ಕರ್ಕೊಂಡೋದ್ರು. ನಾನು ನಮ್ಮಮ್ಮ ಮತ್ತು ಅಪ್ಪ ಊಟ ಮಾಡೋ ಗಂಟ ವೆಯ್ಟ್ ಮಾಡ್ತಾಯಿದ್ದೇವೆ, ಗಾಡಿಗೆ ಹೋಗೋಣ ಅಂತ, ಬಿಸಿಲು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ.
ಅವ್ರ ಅಪ್ಪನೇ ತಾನೆ?
ಅದೆಲ್ಲ ಮುಗಿಸ್ಕೊಂಡು ಜಮೀನು ಹತ್ರ ಬಂದೆ. ಸತೀಶ್ ಅವರು ಊಟ ಬೇಕಿತ್ತು, ಊಟ ಮಾಡಿಲ್ಲ ಅಂತಂದರು. ಹಂಗಾಗಿ ಅವರೊಬ್ರಿಗಾಗಷ್ಟು ಊಟನ ತಗೊಂಡು ಬಂದಿದ್ದೆ. ಇಲ್ಲಿ ನೋಡಿ ನಮ್ಮ ಹಸುಗಳು ಅಲ್ಲೊಂದು ಮತ್ತು ಇಲ್ಲ ಇಲ್ಲೊಂದು ಎರಡು ಮೇಯ್ತಾ ಇದೆ. ಅವರು ಕರೆಂಟ್ ಬಂದಿದೆ ಅಂತ ಸತೀಶ್ ನೀರು ತೆಂಗಿನ ಗಿಡಗಳಿಗೆ ನೀರು ಬಿಡ್ತಾಯಿದ್ರು. ಸೊ ನಾನು ನೆರಳಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರು ಬರಲಿ, ಊಟಕ್ಕೆ ಊಟ ಮಾ ಊಟ ಆದಮೇಲೆ ನಾವು ಹೋಗೋಣ ಅಂತ ಹೇಳಿ. ನಾನು ಊರಿಂದ ಬಂದ್ರಿಂದ ಮಕ್ಕಳನ್ನ ಇಬ್ಬರೂ ಅಲ್ಲೇ ಬಿಟ್ಬಿಟ್ಟು ಬಂದೆ. ಇಲ್ಲಿ ಬಂದರೆ ಅವ್ರನ್ನ ಈ ಬಿಸಿಲಲ್ಲಿ ಅವ್ರನ್ನ ಹಿಡಿಯೋದೇ ಆಗುತ್ತೆ ಅಂತ ಹೇಳಿ ಇವರು ಫಸ್ಟ್ ಹಸು ಕಟ್ಟಾಕ್ಬಿಡ್ತೀನಿ, ಆಮೇಲೆ ಊಟ ಮಾಡ್ತೀನಿ ಅಂತ ಅಂದರು. ಹಾಗಾಗಿ ಇಲ್ಲ, ಫಸ್ಟ್ ಊಟ ಮಾಡ್ಕೊಳ್ಳಿ ಆಮೇಲೆ ಹಸು ಕಟ್ಟಾಕಿರಿ ಅಂತ ಅಂದರು, ಕೇಳಲಿಲ್ಲ. ಆ ಕಡೆ ಕಟ್ಟಿ ಬಂದು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನನಗೆ ಅಂತ ಎರಡು ಎಳ್ನೀರೇನೋ ಕಚ್ಚಿದ್ದಾರೆ, ಒಂದು ಅವ್ರು ಕುಡಿದು ಇನ್ನೊಂದು ನನಗೆ ಅಂತ ಇಟ್ಟಿದ್ದಾರೆ. ಸೊ ಎಳ್ನೀರು ಕುಡಿಬೇಕು, ತುಂಬ ದಿನ ಆಯಿತು ಎಳ್ನೀರು ಕುಡಿದು. ಈ ಬಿಸಿಲಲ್ಲಿ ಎಳ್ನೀರು ಕುಡಿದ್ರೇ ಏನೋ ಒಂಥರ ಚೆಂದ. ನೋಡೋಣ, ಮನೆಗೆ ತಗೊಂಡು ಬೇಗ ಹೋದರೆ ಮನೆಗೆ ತಗೊಂಡು ಹೋಗ್ತೀನಿ, ಇಲ್ಲಾಂದರೆ ಇಲ್ಲೇ ಕುಡ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದೆ ನಮ್ಮ ತೋಟ ಅಂತ. ಫುಲ್ಲು ತೆಂಗಿನ ಗಿಡಗಳು ಹಾಕ್ಬಿಟ್ಟಿದ್ದಾರೆ. ಬಿಸಿಲಲ್ಲೆಲ್ಲ ನೀರು ಹಾಯಿಸೋದು ತುಂಬಾ ಕಷ್ಟ. ಏನು
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಎಳ್ನೀರು ಕುಡಿಯೋಣ.
ನೋಡಿಲಿ,
ಹಾಂ,
ಈ ಗಸಗಸೆ ಮರದಲ್ಲ, ಹಿಂಗಾಣಿ ಎಳ್ಕೊಂಬಂದು ಹಿಂಗಾಕು.
ಹ್ಞೂ ಗಸಗಸೆ ಮರ ಎಲ್ಲ ಐತೆ,
ಗಸಗಸೆ ಮರ ಸಪ್ಪಡ ಗಿಡ ಹಿಂಗೆ ಎಳ್ಕೊಂಬಂದು ಸ ತೆಂಗು ಸಸಿ ಹಿಂಗೆ ಎಳ್ಕೊಂಬಂದು ಹಾಕು, ಹಂಗೆ ಹಂಗೆ ಬರ್ಬೇಡ, ಪುನಃ ಹಿಂಗೆ ಎಳ್ಕೊಬೇಕಲ್ಲ.
ಸಪೋಟ. ಹ್ಞೂ, ಅಲ್ಲಿ ಹಿಂಗೆ. ಹ್ಞೂ ಸರಿ ಆಯಿತು.
ಕಟ್ಟಾಕ್ಬಿಡು, ಕಡಿ ಕಸ ಹಾಕ್ಬಿಡ್ತೀನಿ.
ಹಾಂ ರೀ, ಅಷ್ಟೊತ್ತು ಟೈಮ್ ಆಯ್ತದೆ.
ಇಷ್ಟು ಕಡಿ ಕಸ ಹಾಕಕ್ಕೆ.
ನೈಟ್ ಈವ್ನಿಂಗ್ ಒಂದು ಬರ್ಡೇ ಪಾರ್ಟಿ ಇತ್ತು. ಸೊ ಆ ಪಾರ್ಟಿಗೆ ಅಂತ ಹೊರಟು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs, please support ಮಾಡಿ. ಆದಷ್ಟು ನಾನು ವೀಕ್ಲಿ ಟೂ ವೀಡಿಯೋಸ್ ಆದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Friends, take care, bye, love you all.